I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ಅಂಬೇಡ್ಕರ್ ಓದು ಸರಣಿಗೆ ಸರ್ವರಿಗೂ ಸ್ವಾಗತ. ನಾನು ಪ್ರಶಾಂತ್. ಇಂದು ಡಾಕ್ಟರ್ BR ಅಂಬೇಡ್ಕರ್ ಅವರು 1936ರಲ್ಲಿ ಸ್ಥಾಪಿಸಿದ ಸ್ವತಂತ್ರ ಕಾರ್ಮಿಕ ಪಕ್ಷದ ಧ್ಯೇಯ ಮತ್ತು ಉದ್ದೇಶಗಳ ಕುರಿತು the times of India ಮಾಧ್ಯಮ ಪ್ರತಿನಿಧಿಯೊಂದಿಗೆ ಡಾಕ್ಟರ್ ಅಂಬೇಡ್ಕರ್ ಅವರು ನಡೆಸಿದ ಮಾತುಕತೆಯನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಈ ಬರಹವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಸಂಪುಟ 18ರಲ್ಲಿ ಕಾಣಬಹುದು. ಸ್ವತಂತ್ರ ಕಾರ್ಮಿಕ ಪಕ್ಷ ತಮ್ಮ ಸಹೋದ್ಯೋಗಿಗಳೊಡನೆ ಚರ್ಚಿಸಿ ಡಾಕ್ಟರ್ BR ಅಂಬೇಡ್ಕರ್ ಅವರು ಸ್ವತಂತ್ರ ಕಾರ್ಮಿಕ ಪಕ್ಷ ಎಂಬ ಹೆಸರಿನ ಒಂದು ರಾಜಕೀಯ ಪಕ್ಷವನ್ನು ಸ್ಥಾಪಿಸಿದರು. ಈ ಪಕ್ಷದ ಸ್ಥಾಪನೆಯ ಹಿಂದಿನ ಉದ್ದೇಶ ಭೂರಹಿತರ, ಬಡ ಗೇಣಿದಾರರ, ವ್ಯವಸಾಯಗಾರರ ಮತ್ತು ಕಾರ್ಮಿಕರ ಸಮಸ್ಯೆಗಳು ಮತ್ತು ಕುಂದುಕೊರತೆಗಳ ಮೇಲೆ ಗಮನವನ್ನು ಕೇಂದ್ರೀಕರಿಸಿ ಅವುಗಳನ್ನು ಪರಿಹರಿಸುವುದು. ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯು ಸಂದರ್ಶಿಸಿದಾಗ ಅವರು ತಮ್ಮ ಪಕ್ಷದ ಧ್ಯೇಯ ಮತ್ತು ಉದ್ದೇಶಗಳನ್ನು ವಿವರಿಸಿದರು. ಸ್ವತಂತ್ರ ಕಾರ್ಮಿಕ ಪಕ್ಷದ ಮುಖ್ಯವಾದ ಲಕ್ಷಣಗಳು ಹೀಗಿವೆ. ಸಂಪಾದಕರು. ಸ್ವತಂತ್ರ ಕಾರ್ಮಿಕ ಪಕ್ಷ ಸ್ಥಾಪನೆ ಮತ್ತು ಉದ್ದೇಶಗಳು. 1936ರ ಆಗಸ್ಟ್ 15ರ ಟೈಮ್ಸ್ ಆಫ್ ಇಂಡಿಯಾ ಪತ್ರಿಕೆಯಿಂದ ಪುನರ್ಮುದ್ರಿತ. ಸ್ವತಂತ್ರ ಕಾರ್ಮಿಕ ಪಕ್ಷದ ಪ್ರಕಟಣೆಗಳು. ಹೊಸ ಸಂವಿಧಾನದ ಅಡಿಯಲ್ಲಿ ಬಾಂಬೆ ಪ್ರಾಂತ್ಯದಲ್ಲಿ ಶಾಸಕಾಂಗದ ಎರಡೂ ಸದನಗಳಿಗೆ ನಡೆಯಲಿರುವ ಚುನಾವಣೆಗಳಲ್ಲಿ ಸ್ಪರ್ಧಿಸುವ ಉದ್ದೇಶದಿಂದ ಬಾಂಬೆಯಲ್ಲಿ ಒಂದು ಹೊಸ ರಾಜಕೀಯ ಪಕ್ಷವನ್ನು ಸ್ಥಾಪಿಸಲಾಗಿದೆ. ಸ್ವತಂತ್ರ ಕಾರ್ಮಿಕ ಪಕ್ಷ ಎಂಬ ಹೆಸರಿನಲ್ಲಿ ದಲಿತ ವರ್ಗಗಳ ನಾಯಕರಾದ ಡಾಕ್ಟರ್ BR ಅಂಬೇಡ್ಕರ್ ಅವರು ಈ ಪಕ್ಷವನ್ನು ಸ್ಥಾಪಿಸಿದ್ದಾರೆ.
ದಲಿತರಿಗಾಗಿ ಪ್ರತ್ಯೇಕವಾದ ಪಕ್ಷವೊಂದನ್ನು ಸ್ಥಾಪಿಸುವ ಆಲೋಚನೆ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ ಈ ಮೊದಲು ಇದ್ದ ಹಾಗೆ ಕಾಣಿಸುತ್ತದೆ. ಈ ವರ್ಗಗಳವರ ಅಗತ್ಯಗಳಿಗೆ ಅನುವಾಗುವ ಭಾಷೆಯನ್ನೇ ಈ ಕಾರ್ಯಕ್ರಮಕ್ಕೆ ಬಳಸಲಾಗಿತ್ತು. ಆದರೆ ಉಳಿದ ವರ್ಗಗಳಲ್ಲಿರುವ ಅವರ ಸ್ನೇಹಿತರ ಅಪೇಕ್ಷೆಯಂತೆ ತಮ್ಮ ಪಕ್ಷಕ್ಕೆ ಒಂದು ಸಾಮಾನ್ಯ ಹೆಸರನ್ನು ಇಡಲು ಮತ್ತು ತಮ್ಮ ಕಾರ್ಯಕ್ರಮದ ಭಾಷೆಯನ್ನು ಸಾಮಾನ್ಯಗೊಳಿಸಲು ಡಾಕ್ಟರ್ ಅಂಬೇಡ್ಕರ್ ಅವರು ಒಪ್ಪಿಕೊಂಡರು. ತಮ್ಮ ಪಕ್ಷದ ಕಾರ್ಯಕ್ರಮಗಳಿಗೆ ಬದ್ಧವಾಗಿ ಶಾಸಕಾಂಗದಲ್ಲಿ ಕಾರ್ಯವನ್ನು ನಿರ್ವಹಿಸುವ ಯಾರಿಗೇ ಆದರೂ ತಮ್ಮ ಪಕ್ಷದ ವತಿಯಿಂದ ಸ್ಪರ್ಧಿಸುವ ಅವಕಾಶವು ತೆರೆದಿಡಲ್ಪಟ್ಟಿದೆ. ಕಾರ್ಯಕ್ರಮಗಳ ಸ್ಥೂಲ ರೂಪುರೇಷೆ. The times of ಇಂಡಿಯಾದ ಪ್ರತಿನಿಧಿಗೆ ನೀಡಿದ ಸಂದರ್ಶನದಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಈಗ ಪಕ್ಷಗಳನ್ನು ಕೋಮುಗಳ ಆಧಾರದ ಮೇಲೆ ವ್ಯವಸ್ಥೆ ಮಾಡಲು ಸರಿಯಾದ ಪರಿಸ್ಥಿತಿ ಇಲ್ಲದಿರುವುದರಿಂದ ತಮ್ಮ ಪಕ್ಷದ ಹೆಸರು ಮತ್ತು ಕಾರ್ಯಕ್ರಮಗಳನ್ನು ವಿಶಾಲ ತಳಹದಿಯ ಮೇಲೆ ನಿಲ್ಲಿಸಬೇಕೆಂದು ಹಾಗೂ ದಲಿತರು ಮತ್ತು ಇತರ ವರ್ಗಗಳ ನಡುವೆ ರಾಜಕೀಯ ಸಹಕಾರವನ್ನು ಏರ್ಪಡಿಸಬೇಕೆಂದು ತಮ್ಮ ಮಿತ್ರರ ಸಲಹೆಗೆ ತಾವು ಒಪ್ಪಿದುದಾಗಿ ತಿಳಿಸಿದರು. ಪಕ್ಷದ ಕೇಂದ್ರ ಬಿಂದುವು ಈಗಲೂ 15 ದಲಿತ ಸದಸ್ಯರಿರುವ ಸಮಿತಿಯೇ ಆಗಿರುತ್ತದೆ. ಆದರೆ ಉಳಿದ ವರ್ಗಗಳವರು ಸದಸ್ಯರಾಗಿ ತಮ್ಮ ಪಕ್ಷಕ್ಕೆ ಸೇರಬಹುದು ಎಂದು ಅವರು ತಿಳಿಸಿದರು. ತಮಗೆ ಸ್ಥಾನಗಳನ್ನು ಮೀಸಲಿಡದಿದ್ದ ಕ್ಷೇತ್ರಗಳಲ್ಲಿ ದಲಿತ ವರ್ಗಗಳ ಮತದಾರರ ಸಂಖ್ಯೆ ಅಧಿಕವಾಗಿದೆ. ಈ ಬಲವನ್ನು ತಮ್ಮ ಪಕ್ಷದ ಪರವಾಗಿ ಸ್ಪರ್ಧಿಸುವ ಯಾವುದೇ ವ್ಯಕ್ತಿಗೆ ಅನುಕೂಲವಾಗುವ ಹಾಗೆ ಉಪಯೋಗಿಸಿಕೊಳ್ಳಬಹುದು ಎಂದು ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದರು. ದಲಿತ ವರ್ಗಗಳವರ ಮತವು ಸಾಮಾನ್ಯ ಮತದಾರರ ಪಟ್ಟಿಯಲ್ಲಿ ಸೇರಿಸಿರುವ ಸಮುದಾಯಗಳಿಗೆ ದೊರಕುತ್ತದೆಯಾದರೂ ತಮ್ಮ ಪಕ್ಷದ ಸದಸ್ಯತ್ವವು ಎಲ್ಲ ಸಮುದಾಯ ಪಂಗಡಗಳವರಿಗೆ ಮುಕ್ತವಾಗಿದೆ ಎಂದು ಅವರು ಸ್ಪಷ್ಟಪಡಿಸಿದರು. ಇತರ ಸಮುದಾಯದ ಹಲವಾರು ವ್ಯಕ್ತಿಗಳು ತಮ್ಮ ಪಕ್ಷಕ್ಕೆ ಸೇರುವ ಇಚ್ಛೆಯನ್ನು ಈಗಾಗಲೇ ವ್ಯಕ್ತಪಡಿಸಿದ್ದಾರೆ ಮತ್ತು ಈಗಿನ ಸನ್ನಿವೇಶದ ಲಾಭವನ್ನು ಪಡೆಯಲು ಬಯಸುವ ಯಾರು ಬೇಕಾದರೂ ತಮ್ಮ ಪಕ್ಷದ ಕಾರ್ಯದರ್ಶಿಯವರೊಡನೆ ಪತ್ರ ವ್ಯವಹಾರವನ್ನು ಮಾಡಬಹುದು ಎಂದು ಅವರು ಹೇಳಿದರು. ಸ್ವತಂತ್ರ ಕಾರ್ಮಿಕ ಪಕ್ಷದಲ್ಲಿ ಯಾವ ರೀತಿಯ ಒಗ್ಗಟ್ಟಾಗಿರುವ ಪ್ರವೃತ್ತಿಯು ಇರಬಲ್ಲದು ಎಂಬ ಪ್ರಶ್ನೆಯನ್ನು ಕೇಳಿದಾಗ ಡಾಕ್ಟರ್ ಅಂಬೇಡ್ಕರ್ ಅವರು ತಮ್ಮ ಪಕ್ಷವು ಸದಸ್ಯರ ಕಲಬೆರಕೆಯ ಪಕ್ಷವಾಗಿರುವುದಿಲ್ಲ ಮತ್ತು ಅದರಲ್ಲಿನ ಸದಸ್ಯರು ತಮ್ಮ ಬಲದ ಮೇಲೆ ಚುನಾಯಿತರಾಗಿ ತಮ್ಮ ತಮ್ಮಲ್ಲಿಯೇ ಮಾತನಾಡಿಕೊಂಡು ಮತ ಚಲಾಯಿಸುವಂತಿಲ್ಲ. ತಮ್ಮ ಪಕ್ಷದ ಬೇರುಗಳು ಮತದಾರರಲ್ಲಿರುತ್ತವೆ ಮತ್ತು ಪಕ್ಷದ ಸದಸ್ಯರು ತಮ್ಮ ಕಾರ್ಯವನ್ನು ಮತದಾರರಿಗಾಗಿ ಮತ್ತು ಪಕ್ಷವು ನಿರ್ದಿಷ್ಟಪಡಿಸಿದ ಸಾಮಾನ್ಯ ಕಾರ್ಯಕ್ರಮಗಳಿಗಾಗಿ ಮುಡಿಪಿಡಬೇಕು. ಅಲ್ಲದೆ ಎಲ್ಲ ಸದಸ್ಯರು ಪಕ್ಷದ ಶಿಸ್ತಿಗೆ ತಲೆಬಾಗಲೇಬೇಕು ಎಂದು ಅವರು ಹೇಳಿದರು.
ಎಲ್ಲರಿಗೂ ಮುಕ್ತ. ತಮ್ಮ ಪಕ್ಷಕ್ಕೆ ಈ ಹೆಸರನ್ನೇ ಇಡಲು ಇದ್ದ ಕಾರಣಗಳು ಏನು ಎಂದು ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಪ್ರಶ್ನಿಸಿದುದಕ್ಕೆ ಉತ್ತರವಾಗಿ ಅವರು, ತಮ್ಮ ಪಕ್ಷವು ಬೇರೆ ಎಲ್ಲ ಪಕ್ಷಗಳಿಂದ ಸ್ವತಂತ್ರವಾಗಿರುತ್ತದೆಯಾದರೂ ಸಹಕಾರವು ಅಗತ್ಯವಾಗಿರುವ ಸನ್ನಿವೇಶಗಳಲ್ಲಿ ಇತರ ಪಕ್ಷಗಳಿಗೆ ಸಹಕಾರವನ್ನು ನೀಡುತ್ತದೆ ಎಂದರು. ತಮ್ಮ ಉದ್ದೇಶಿತ ಸಮುದಾಯಗಳ ಹಿತಾಸಕ್ತಿಗಳನ್ನು ಪರಮೋಚ್ಚವೆಂದು ಪರಿಗಣಿಸಿ ಈ ಉದ್ದೇಶಗಳನ್ನು ಸಾಧಿಸುವುದಕ್ಕಾಗಿಯೇ ಸಿದ್ಧಾಂತಗಳನ್ನು ರೂಪಿಸಿಕೊಳ್ಳುವುದರಲ್ಲಿ ತಮ್ಮ ಪಕ್ಷವು ನಂಬಿಕೆಯನ್ನಿಟ್ಟುಕೊಂಡಿದೆ. ದಲಿತ ವರ್ಗಗಳು ಎಂಬುದರ ಬದಲಾಗಿ ಕಾರ್ಮಿಕರು ಎಂಬ ಪದವನ್ನು ಉಪಯೋಗಿಸಿಕೊಳ್ಳಲಾಗಿದೆ, ಏಕೆಂದರೆ ಕಾರ್ಮಿಕರು ದಲಿತ ವರ್ಗಗಳನ್ನು ಒಳಗೊಳ್ಳುತ್ತಾರೆ. ಪಕ್ಷದ ಗುರಿಗಳು. ದೋಷಗಳಿದ್ದಾಗ್ಯೂ ಸಂವಿಧಾನವನ್ನು ಅನುಸರಿಸಬೇಕು. ಪಕ್ಷದ ಕಾರ್ಯಕ್ರಮಗಳನ್ನು ವಿವರಿಸುತ್ತಾ ಡಾಕ್ಟರ್ ಅಂಬೇಡ್ಕರ್ ಅವರು ಹೊಸ ಸಂವಿಧಾನದ ಅಡಿಯಲ್ಲಿ ತಮ್ಮ ಕಾರ್ಯಕ್ರಮಗಳನ್ನು ವಿವೇಕಯುತವಾಗಿ ಆಲೋಚಿಸಿ ಆಸಕ್ತಿಯುಳ್ಳವರೊಡನೆ ಸಮಾಲೋಚಿಸಿ ರೂಪಿಸಲಾಗಿದೆ ಎಂದರು. ಪಕ್ಷವು ಹೊಸ ಸಂವಿಧಾನವು ಬಹಳಷ್ಟು ದೋಷಗಳಿಂದ ಕೂಡಿದೆ ಮತ್ತು ಜವಾಬ್ದಾರಿ ಸರ್ಕಾರವನ್ನು ಸ್ಥಾಪಿಸುವಲ್ಲಿ ವಿಫಲವಾಗುತ್ತದೆ ಎಂದು ಭಾವಿಸುತ್ತದೆ. ಸಂವಿಧಾನದಲ್ಲಿರುವ ಹಲವಾರು ವಿಧಿಗಳನ್ನು, ಅದರಲ್ಲಿಯೂ ಎರಡನೇ ಸದನವನ್ನು ಸ್ಥಾಪಿಸುವುದಕ್ಕೆ ಸಂಬಂಧಿಸಿದ ವಿಧಿಗಳನ್ನು ಪಕ್ಷವು ವಿರೋಧಿಸುತ್ತದೆ. ಇಷ್ಟಾದರೂ ತಮ್ಮ ಪಕ್ಷವು ಸಂವಿಧಾನದಲ್ಲಿ ನಂಬಿಕೆಯನ್ನು ಇಟ್ಟುಕೊಂಡಿದೆ. ಆದರೆ ಸಂವಿಧಾನವನ್ನು ಅನುಸರಿಸಿ ನಡೆಯುವಾಗಲೂ ಜವಾಬ್ದಾರಿ ಸರ್ಕಾರದ ವ್ಯವಸ್ಥೆಯನ್ನು ಶೂನ್ಯಗೊಳಿಸುವಂತೆ ರಾಜ್ಯಪಾಲರು ತಮಗೆ ದತ್ತವಾಗಿರುವ ತುರ್ತು ಪರಿಸ್ಥಿತಿಯ ವಿಶೇಷ ಅಧಿಕಾರಗಳನ್ನು ಬಳಸುವುದನ್ನು ತಪ್ಪಿಸಲು ಶ್ರಮಿಸುತ್ತದೆ. ಆರ್ಥಿಕ ಕಾರ್ಯಕ್ರಮಗಳನ್ನು ಕುರಿತಂತೆ ತಮ್ಮ ಪಕ್ಷದ ನಿಲುವನ್ನು ಡಾಕ್ಟರ್ ಅಂಬೇಡ್ಕರ್ ಅವರು ಹೀಗೆ ವಿವರಿಸಿದರು. ಮೊದಲನೆಯದು, ಕೃಷಿ ಉತ್ಪಾದನೆಯನ್ನು ಅಧಿಕಗೊಳಿಸುವ ಉದ್ದೇಶದಿಂದ ಭೂ ಅಡಮಾನ ಬ್ಯಾಂಕ್, ವ್ಯವಸಾಯೋತ್ಪನ್ನ ಸಹಕಾರ ಸಂಘಗಳು ಮತ್ತು ಮಾರಾಟ ಸಂಘಗಳನ್ನು ಸ್ಥಾಪಿಸುವ ಉದ್ದೇಶವನ್ನು ಹೊಂದಿದೆ. ಎರಡನೆಯದು, ಬಂಡವಾಳವನ್ನು ಹೂಡಲು ಮತ್ತು ಸುಧಾರಿತ ಕೃಷಿ ಉತ್ಪಾದನಾ ಕ್ರಮಗಳನ್ನು ಅಳವಡಿಸಿಕೊಳ್ಳಲು ಭೂ ಹಿಡುವಳಿಗಳ ಗಾತ್ರವು ಚಿಕ್ಕದಾಗಿರುವುದು ಬಹುದೊಡ್ಡ ಅಡಚಣೆಗಳಾಗುತ್ತವೆ ಮತ್ತು ಬಡತನಕ್ಕೆ ನೇರವಾಗಿ ಕಾರಣವಾಗುತ್ತದೆ ಎಂದು ಪಕ್ಷವು ಭಾವಿಸುತ್ತದೆ. ಜನಸಂಖ್ಯೆಯ ಒತ್ತಡ. ದೇಶದಲ್ಲಿನ ಜನಸಂಖ್ಯೆಯ ಒತ್ತಡದ ಕಾರಣದಿಂದ ಭೂ ಹಿಡುವಳಿಗಳ ಗಾತ್ರವು ಚಿಕ್ಕದಾಗುತ್ತಿದೆ ಮತ್ತು ಅದರ ಪರಿಣಾಮವಾಗಿ ಬಡತನವು ಬೆಳೆಯುತ್ತಿದೆ ಎಂದು ಪಕ್ಷವು ಭಾವಿಸಿದೆ. ಕೃಷಿ ಜಮೀನಿನ ಮೇಲೆ ಇರುವ ಅತಿಯಾದ ಜನಸಂಖ್ಯೆಯ ಒತ್ತಡವನ್ನು ನಿವಾರಿಸುವವರೆಗೂ ಭೂ ಹಿಡುವಳಿಗೆ ವಿಭಜನೆ ನಿಲ್ಲುವುದಿಲ್ಲ ಮತ್ತು ವ್ಯವಸಾಯಗಾರರ ಈಗಿನ ಬಡತನವು ಕೂಡ ಕಡಿಮೆಯಾಗದೆ ಮುಂದುವರಿಯುತ್ತಲೇ ಇರುತ್ತದೆ. ಪಕ್ಷದ ಅಭಿಪ್ರಾಯದಲ್ಲಿ ವ್ಯವಸಾಯಗಾರರಿಗೆ ಸಹಾಯವನ್ನು ಮಾಡಲು ಮತ್ತು ಕೃಷಿ ಉತ್ಪಾದನೆಯನ್ನು ಹೆಚ್ಚಿಸಲು ಇರುವ ಒಂದೇ ಮಾರ್ಗವೆಂದರೆ ಪ್ರಾಂತದಲ್ಲಿ ಕೈಗಾರಿಕೀಕರಣವನ್ನು ಜಾರಿಗೆ ತರುವುದು. ಆದ್ದರಿಂದ ಹಳೆಯ ಉದ್ದಿಮೆಗಳನ್ನು ಪುನಃ ಸುವ್ಯವಸ್ಥೆಗೆ ತರುವುದಕ್ಕೆ ಮತ್ತು ಪ್ರಾಂತ್ಯದಲ್ಲಿನ ಪ್ರಾಕೃತಿಕ ಸಂಪತ್ತಿಗೆ ಅನುಗುಣವಾಗಿ ಹೊಸ ಉದ್ದಿಮೆಗಳನ್ನು ಸ್ಥಾಪಿಸಲು ಪ್ರೋತ್ಸಾಹವನ್ನು ನೀಡುವುದಕ್ಕೆ ಪ್ರಯತ್ನಿಸುತ್ತದೆ. ಮೂರನೆಯದು, ಜನರಲ್ಲಿನ ಸಾಮರ್ಥ್ಯವನ್ನು ಮತ್ತು ಆರ್ಥಿಕ ವಸ್ತುಗಳ ಉತ್ಪಾದನಾ ಕೌಶಲ್ಯವನ್ನು ಅಭಿವೃದ್ಧಿಗೊಳಿಸುವ ಸಲುವಾಗಿ ಜನರಿಗೆ ದೊಡ್ಡ ಪ್ರಮಾಣದಲ್ಲಿ ತಾಂತ್ರಿಕ ಶಿಕ್ಷಣವನ್ನು ನೀಡಲು ಪಕ್ಷವು ಪ್ರಯತ್ನಿಸುತ್ತದೆ. ಸೊ ಉಳಿದ ಪಕ್ಷದ ಗುರಿಗಳನ್ನು ಮುಂದಿನ ಅಂಬೇಡ್ಕರ್ ಓದು ಸರಣಿಯಲ್ಲಿ ಮುಂದುವರಿಸಲಾಗುವುದು. ಧನ್ಯವಾದಗಳು.